ಸರಿ, ಹಾಂ ಆಯಿತು ಬಾ ಹಂಗಾರೆ.
ನಡಿ ಹೋಮ.
ಬರ್ತಾರಮ್ಮ, ಬರ್ತಾ ನಿನ್ಗೆ ತಿಂಡಿನ ತಂದೆ ತರ್ತಾರೆ. ಅಯ್ಯೋ ದೇವ್ರೆ, ಇರೋ ಒಂದ್ ಮಗುಗೆ ಹೊಟ್ಟೆ ತುಂಬಾ ಅನ್ನ ಹಾಕೋಷ್ಟು ಶಕ್ತಿ ಕೂಡ ನೀಡ್ಲಿಲ್ವಲ್ಲಪ್ಪ. ನಾವು ಯಾವ ಜನ್ಮದಲ್ಲಿ ಯಾರಿಗೆ ಕೇಡ್ ಬಗ್ದಿದ್ವಿ ಅಂತ ನಮ್ಗಿಷ್ಟೊಂದು ಕಷ್ಟನ ಕೊಡ್ತಾ ಇದ್ಯಾ?
ಜಯ, ರಾಣಿ
ಬರ್ತಾ ಇದ್ದಾರಾ? ಏನಂದ್ರೆ ಬಂದ್ರ? ಕೆಲ್ಸ ಸಿಗ್ತೇನ್ರಿ? ಆ ರಾಣಿಗೆ ತಿನ್ನೋದಕ್ಕೆ ಏನಾದ್ರೂ ತಂದಿದ್ದೀರಾ?
ಬಾ ಮಗಳೇ,
ನೋಡಿ ಅಂದ್ರೆ ಅವಳಿಗೇನಾದ್ರೂ ತಿನ್ನೋದಕ್ಕೆ ತಂದಿದ್ರೆ ನನಗೂ ಸ್ವಲ್ಪ ಕೊಡಿ, ಯಾಕೆಂದ್ರೆ ನನಗೂ ಹೊಟ್ಟೆ ತುಂಬಾ ಹಸುವಾಗ್ತಾ ಇದೆ.
ತುಂಬಾ ಹೊಟ್ಟೆ ಹಸಿತಾ ಇದೆಯಾ ಮಗಳೇ? ಜಯ, ಎಲ್ಲಿ ನೋಡಿದರೂ ಕೆಲಸ ಖಾಲಿ ಇಲ್ಲ, ಕೆಲಸ ಖಾಲಿ ಇಲ್ಲ ಅಂತ ಕಣೆ. ಏನ್ ಮಾಡ್ಲಿ ಜಯ, ನನ್ನದು ಒಂದು ಜನ್ಮವೇ. ಕೈ ಹಿಡಿದ ಹೆಂಡತಿಗೂ ಜನ್ಮ ಕೊಟ್ಟ ಮಗಳಿಗೂ ಒಂದು ತುತ್ತು ಅನ್ನ ಹಾಕೋಕ್ಕಾಗಲಿಲ್ಲ. ಈ ಭೂಮಿಗೆ ಭಾರವಾಗಿ ನಾನು ಏಕೆ ಬದುಕಿರ್ಬೇಕು ಜಯ?
ಏನಂದ್ರೆ ಹಾಗೆಲ್ಲ ಅನ್ಬೇಡಿ ನೋಡಿ, ಕಷ್ಟ ಮನುಷ್ಯ ಕಲ್ದೆ ಮರಕ್ ಬರುತ್ತಾ? ನೋಡಿ, ನೀವ್ ಧೈರ್ಯ ಕಳ್ಕೋಬೇಡಿ. ಆ ಭಗವಂತ ಇವತ್ತಲ್ಲ ನಾಳೆ ನಮ್ಗೊಂದೊಳ್ಳೆ ದಾರಿನ ತೋರ್ಸೇ ತೋರಿಸ್ತಾನೆ.
ಏನ್ ಮಾಡ್ಲಿ ಜಯ, ನನ್ನ ಮಗಳು ಹಸುವಿನಿಂದ ಸಂಕಟ ಪಡೋದನ್ನ ನನ್ನ ಕಣ್ಣಿಂದ ನೋಡೋಕ್ಕಾಗದೆ ನನ್ನ ರಕ್ತವನ್ನ ಮಾರಿ ಹಣ ತರ್ತಾ ಇದ್ದೆ. ಆದ್ರೆ ಆ ದೇವರು ಅದಕ್ಕೂ ಕಲ್ಲಾಕ್ಬಿಟ್ಟ ಕಣೆ. ದಾರಿಯಲ್ಲಿ ಯಾರೋ ಕಿಡಿಗೇಡಿಗಳು ನನ್ನನ್ನ ಒಡೆದು ಬಡ್ದು ಅದನ್ನೆಲ್ಲ ಕಿತ್ಕೊಂಡ್ಬಿಟ್ರು ಜಯ.
ರಕ್ತ ಬರ್ತಾ ಇದ್ಯಾ? ಏನಂದ್ರೆ ಯಾಕ್ರಿ, ಏನಾಯ್ತ್ರಿ ನಿಮ್ಗೆ? ಯಾಕೆ ಹೀಗೆಲ್ಲ ಮಾಡಕ್ ಹೋದ್ರಿ? ನೋಡಿ, ನೀವ್ ಈ ರೀತಿ ರಕ್ತ ಕೊಟ್ಟು ನಾಳೆ ನಿಮ್ಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನ್ಗೂ ನನ್ನ ಮಗಳಿಗೂ ಯಾರೇ ದಿಕ್ಕು? ಯಾಕೆಂದ್ರೆ ನನ್ನ ಮೈನ ರಕ್ತನ ಮಾರಿ ಹಣನ ತರ್ಬೋದಾಗಿತ್ತು. ನಮ್ಮಂತವ್ರಿಗೆ ಈ ಸಮಾಜದಲ್ಲಿ ಒಂದೇ ಒಂದು ತುತ್ತು ಅನ್ನ ಸಿಗೋದಿಲ್ವಾ? ಹೇಳಿ ಅಂದ್ರೆ ಮಾತಾಡಿ ಅಂದ್ರೆ ಮಾತಾಡಿ.
ಜಯ, ಇದು ಭಾರತ ದೇಶ, ಬುದ್ಧ ಬಸವರು ಜನ್ಮ ತಾಳಿದ ಪುಣ್ಯಭೂಮಿಯಲ್ಲಿ ನಾನು ಕೈ ಹಿಡಿದ ಹೆಂಡತಿಗೂ ನನ್ನ ಮಗಳಿಗೂ ಒಂದು ಗಗಳು ಅನ್ನವಿಲ್ಲದೆ ಬೀದಿ ಬೀದಿ ಅಲಿಯುವಂತಾಯಿತು. ಯಾವ ಜನ್ಮದ ಪಾಪವೋ ಏನು, ಈ ಜನ್ಮದಲ್ಲಿ ನನ್ನನ್ನ ಕೈ ಹಿಡಿದು ನೀನು ಪಡಬಾರದು ಕಷ್ಟಪಡ್ತಾ ಇದ್ದೀಯ ಕಣೆ.
ನಿನ್ನ ಕಷ್ಟವನ್ನ ನೋಡೋಕ್ಕಾಗದೆ ಅಪ್ಪನು ಕೂಡ ಪತ್ರ ಬರ್ದೆ ಕಣೆ. ಆದ್ರೆ ಆ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ ಜಯ, ಬರಲಿಲ್ಲ. ಜಯ, ನಂದೊಂದು ಮಾತು ನಡ್ಸ್ಕೊಡ್ತೀಯೇನೆ?
ಏನಂದ್ರೆ ಅದೇನಂತ ಹೇಳಿ ಅಂದ್ರೆ ನನ್ನ ಕೈಲಿ ಆಗೋದಾದ್ರೆ ಖಂಡಿತವಾಗ್ಲೂ ನಡ್ಸ್ಕೊಡ್ತೀನಿ.
ಏನಿಲ್ಲ ಜಯ, ನನಗೆ ಒಂದು ಕೆಲಸ ಸಿಗುವವರೆಗಾದ್ರು ನೀನು ರಾಣಿಯನ್ನ ಕರ್ಕೊಂಡು ನಿನ್ ತವ್ರ ಮನೆಗಾದ್ರೂ ಹೋಗ್ಬಿಡೆ.
ಏನಂದ್ರೆ ಇಲ್ಲ ಇಲ್ಲ ರೀ, ಹೇಗೆ ಹೇಳ್ತೀರ ನೋಡಿ, ನೀವು ತಿನ್ನೋದಕ್ಕೆ ಅನ್ನ ಇಲ್ದೆ ಬೀದಿ ಬೀದಿನಲ್ಲಿ ಎಳಿತಿರ್ಬೇಕಾದ್ರೆ ನಾನ್ ಮಾತ್ರ ನನ್ನ ತವ್ರ ಮನೆಗೆ ಹೋಗಿ ತಿಂದು ತೇಗ್ಲಾ? ಉಡೋದಕ್ಕೆ ಒಂದು ಒಳ್ಳೆ ಬಟ್ಟೆ ಇಲ್ದೆ, ಮಲ್ಕೋದಕ್ಕೆ ಚಾಪೆ ಇಲ್ದೆ ನೀವು ಬೀದಿನಲ್ಲಿ ಇರ್ಬೇಕಾದ್ರೆ ನಾನು ಸುಖದ ಸಂಪತ್ತಿಯ ಮೇಲೆ ಮಲಗಿ ಹಾಯಾಗಿ ನಿದ್ರೆ ಮಾಡ್ತೀನಿ. ಇಲ್ಲ ನೋಡಿ, ನಾನ್ ಬದುಕಿದ್ರು ನಿಮ್ ಜೊತೆನೆ, ಸತ್ರು ನಿಮ್ ಜೊತೆನೆ. ಇನ್ನೊಂದ್ಸರಿ ಈ ರೀತಿ ಮಾತಾಡ್ಬೇಡಿ, ಇನ್ನೊಂದ್ಸರಿ ಈ ರೀತಿ ಮಾತಾಡ್ಬೇಡಿ.
ಜಯ, ನಿನ್ನಂತ ಹೆಂಡತಿಯನ್ನ ಪಡೆಯೋದಕ್ಕೆ ನಾನು ಏಳೇಳು ಜನ್ಮದಲ್ಲೂ ಪುಣ್ಯ ಮಾಡಿದ್ದೆ ಕಣೆ. ಹೌದು ಕಣೆ, ನಾವು ಚೆನ್ನಾಗಿದ್ದಾಗ ಮಾತ್ರ ನಮ್ಮ ಬಂಧು ಬಳಗ ಎಲ್ಲ. ನಾವು ಕೆಟ್ಟಾಗ ಯಾರ ಬಳಿಗೂ ಹೋಗ್ಬಾರ್ದು ಜಯ. ಅವರೆಲ್ಲ ನನ್ನ ಮಾ ನಮ್ಮನ್ನ ಕೀಳಾಗಿ ಕಾಣ್ತಾರೆ. ಜಯ, ಕಷ್ಟವೇ ಬರಲಿ ಸುಖವೇ ಇರಲಿ, ಧೈರ್ಯದಿಂದ ಹೆದರಿಸೋಣ ಕಣೆ, ಧೈರ್ಯದಿಂದ ಹೆದರಿಸೋಣ.
ರೀ ಆಯ್ತು ರೀ, ಆಯ್ತು. ನೋಡಿ, ಇವತ್ತು ನಮ್ಮ ಜೀವನದಲ್ಲಿ ಕತ್ಲು ಬಂದಿರ್ಬೋದು, ಆದ್ರೆ ಇದು ಶಾಶ್ವತ ಅಲ್ಲ ರೀ. ಒಂದಲ್ಲ ಒಂದ್ ದಿವಸ ನಮ್ಮ ಜೀವನದಲ್ಲೂ ಬೆಳಕು ಬಂದೇ ಬರುತ್ತೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾದಿರ್ಬೇಕು ಅಷ್ಟೇ.
ದೇವರು ಎಲ್ಲಿದ್ದಾನೆ ನಿನ್ನ ದೇವರು? ಜಯ, ನಿನ್ನ ದೇವರು ಶ್ರೀಮಂತರ ಮನೆಯಲ್ಲಿ ಅವರ ಸೇವೆ ಮಾಡ್ಕೊಂಡಿದ್ದಾನೆ. ನಮ್ಮಂತ ಬಡವರ ಪಾಲಿಗೆ ಅವನು ಕಲ್ಲುಗುಳಿಯಲ್ಲಿರುವ ಬರೀ ಕಲ್ಲು ದೇವರು ಜಯ, ಕಲ್ಲು ದೇವರು. ಜಯ, ನನಗೆ ಬೆಳಿಗ್ಗೆಯಿಂದ ಯಾಕೋ ತುಂಬಾ ತಲೆ ಸುತ್ತಾ ಇದೆ ಕಣೆ. ರಕ್ತ ಕೊಟ್ಟಾಗಿನಿಂದ ನನಗೆ ಯಾಕೋ ತುಂಬಾ ತಲೆ ಸುತ್ತಾ ಇದೆ, ತುಂಬಾ ಸುಸ್ತಾಗ್ತಾ ಇದೆ ಕಣೆ, ತುಂಬಾ ಸುಸ್ತಾಗ್ತಾ ಇದೆ ಜಯ.
ಏನಾಯ್ತು
ನನ್ನ ಕೈಲಿ ಆಗ್ತಾ ಇಲ್ಲ ಜಯ, ಜಯ, ನನ್ನ ಕೈಲಿ ಆಗ್ತಾ ಇಲ್ಲ ಜಯ.
ಏನಾಯ್ತು ಅಂದ್ರೆ ಏನಾಗ್ತಿದೆ ನಿಮ್ಗೆ? ಸಮಾಧಾನ ಮಾಡ್ಕೊಳ್ಳಿ, ಸ್ವಲ್ಪ ಹೊತ್ತು ಮಲ್ಕೊಳ್ಳಿ. ಗೊತ್ತಿಲ್ಲ ಅಮ್ಮ, ನನಗೇನು ಗೊತ್ತಿಲ್ಲ. ಅಯ್ಯೋ ಕಂದ, ತಿನ್ನೋದಕ್ಕೆ ಗತಿ ಇಲ್ದೆ ಇರ್ಬೇಕಾದ್ರೆ ನಿಮ್ಮ ಅಪ್ಪನ ಆಸ್ಪತ್ರೆಗೆ ಸೇರ್ಸೋದಕ್ಕೆ ನಾನು ಎಲ್ಲಿಂದ ನಮ್ಮ ಹಣ ತರ್ಲಿ?
ಇಲ್ಲಮ್ಮ, ಇಲ್ಲ, ನಿಮ್ಮಪ್ಪನ ಆಸ್ಪತ್ರೆಗೆ ಸೇರಿಸೋಂತ ಶಕ್ತಿ ನನ್ನಲ್ಲಿಲ್ಲ ಮಗಳೇ, ನನ್ನಲ್ಲಿಲ್ಲ ರಾಣಿ.
ಅಪ್ಪನ ಜೊತೆ ನೀನೇ, ನಾನು ಹೋಗಿ ಏನಾದ್ರೂ ಮಾಡಿ ಹಣ ತರ್ತೀನಿ.
ನೀನಾ? ಈ ಪ್ರಪಂಚನೇ ಕಾಣ್ತಿರೋ ಹಸುಗೂಸಮ್ಮ ನೀನು, ಎಲ್ಲಿ ಅಂತ ಹೋಗ್ತೀಯಾ? ರಾಣಿ ಬಾಯ್ಲಿ, ರಾಣಿ, ರಾಣಿ, ರಾಣಿ! ಅಯ್ಯೋ ದೇವ್ರೇ, ರಾಣಿ, ಮಾತಾಡ್ರಿ.
ಕುಣಿಸೋನು ಅಲ್ಲಿ ಕುಂತವ್ರ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹೆಂಗೆ? ನೆನೆದಂಗೆ ಎಲ್ಲ ನಡೆದೋದು ಮುಂದೆ, ಬರೆದಂಗೆ ಅಲ್ಲಿ.